ನನ್ ಚಿಕ್ಕಮ್ಮ ಮತ್ತವ್ರ ಮಗಳು ಯಾವಾಗ್ಲೂ ನನ್ ಜೊತೆ ಕೆಟ್ಟದಾಗಿ ನಡ್ಕೊಳ್ತಿದ್ರು.
ಹೇ, ಅದು ನಂದು, ನನಗ್ ಬೇಕು.
ಹೇ, ಅದ್ ನನಗ್ ಬೇಕು, ನನಗ್ ಬೇಕು,
ಇಲ್ಲ, ನಂಗ್ ಬೇಕು, ಕೊಡೆ.
ಹೇಯ್, ಕೊಡೆ ಅವಳಿಗೆ.
ನನಗ್ ಬೇಕು ಕಣೆ.
ಹ್ಮ್.
ಹೇ.
ನಾನ್ ನೋಡೋದಕ್ ತುಂಬಾನೇ ಸುಂದರವಾಗಿದ್ದೆ.
ಇವಳು ಇಷ್ಟೊಂದು ಚಂದ ಕಾಣಿಸ್ತಾಳ, ಮಾಡ್ತೀನಿ.
ಅದ್ ತಡ್ಕೊಳಕ್ಕಾಗ್ದೆ ಚಿಕ್ಕಮ್ಮ ಏನೋ ಒಂದ್ ಕಾರಣ ಹೇಳ್ತಾ ನಂಗ್ ಹೊಡಿತಿದ್ರು.
ಏನೇ ಇದು, ಸರಿಯಾಗಿ ತೊಳಿ. Aira, ತಗೋ ಕುಡಿ. ಕುಡಿ, ನಾಟಕ ಆಡ್ಬೇಡ, ಕುಡಿ. ವೇಸ್ಟ್ ಮಾಡ್ದೆ ಕುಡಿ.
ನನಗ್ 15 ವರ್ಷ ತುಂಬೋ ಹೊತ್ತಿಗೆ ಏನಾಯ್ತೋ ಗೊತ್ತಾಗ್ಲಿಲ್ಲ. ನನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಇದ್ಕಿದ್ದಂಗೆ ದಪ್ಪ ಆಗಿ ಅಸಹ್ಯ ಅನ್ನೋ ಥರ ಗುಂಡಗ್ ಬೆಳೆದ್ಬಿಟ್ಟಿದ್ದೆ. ನನ್ ವೇಟ್ 120 ಕೆಜಿ ಆಗಿತ್ತು. ನನ್ ಚಿಕ್ಕಮ್ಮ ಯಾರಿಗೂ ಗೊತ್ತಾಗ್ದೇ ಇರೋ ಥರ ಏನೋ ಮೆಡಿಸಿನ್ ಕೊಡ್ತಿದ್ಲು. ಅದ್ರಿಂದಾನೇ ನನಗ್ ಹಾರ್ಮೋನ್ಸ್ ಪ್ರಾಬ್ಲಮ್ ಆಗಿ ಗುಂಡಗ್ ತಯಾರಾಗಿದ್ದೀನಿ ಅಂತ ನನಗ್ ಆಮೇಲೆ ಗೊತ್ತಾಗಿತ್ತು.
Aira, Aira, ಏನಕ್ಕೆ ಈ ಥರ ಮಾಡ್ತಾ ಇದ್ಯಾ? ಏನಾಯ್ತು ಈಗ ನಿನ್ಗೆ?
ಅದು
ಹೀಗಿದ್ದಾಗ ಒಂದಿನ ನನ್ಗೊಂದ್ ಸಂಬಂಧ ಬಂದಿತ್ತು.
Aira,
ಏನಪ್ಪಾ?
ಇಲ್ ಬಾ.
ಏನಪ್ಪಾ?
ಕುತ್ಕೋ ಕುತ್ಕೋ.
ಅಪ್ಪ.
ನಿನಗೆ ಅಂತ ಒಂದು ಹುಡುಗನ ಹುಡುಕಿದ್ದೀನಿ. ಈ ಫೋಟೋ ನೋಡು, ತಗೋ.
ಆ? ಹಾ, ಹಲೋ ಮಿಸ್ಟರ್, ನಾನ್ ನಿನ್ಗಿಷ್ಟ ಆದ್ನಾ? ಅಂದ್ಹಾಗೆ ನಾನ್ ನಿನ್ಗೆ ಸರಿಯಾದ ಜೋಡಿನಾ? ನೀನ್ ಮಾತ್ರ ನನಗೆ ಗುಂಡಮ್ಮ ಡುಮ್ಮಿ ಅಂತೆಲ್ಲ ಹೇಳಿದ್ರೆ ನೀನ್ ಹೇಳಲ್ಲ ಬಿಡು, ನಿನ್ ಸ್ಮೈಲಲ್ಲೇ ಗೊತ್ತಾಗುತ್ತೆ ನೀನ್ ಎಲ್ಲರ ಥರ ಅಲ್ಲ ಅನ್ನೋದು. ಹಾ, ಅರೆರೆರೆ. ಆ ಅಬ್ಬಾ, ನಮ್ ಜೋಡಿ ಎಷ್ಟು ಸೂಪರ್ ಆಗಿದೆ. ದೃಷ್ಟಿ ಗಿಷ್ಟಿ ಆದ್ರೆ ಕಷ್ಟ. ಒಂದ್ ನಿಮಿಷ.
ದೃಷ್ಟಿಬೊಟ್ಟು ಈಗ ಪರ್ಫೆಕ್ಟ್.
ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಡೋದಕ್ಕೆ ಕೂಡ್ಲೇ pocket FM download ಮಾಡಿ ಹಾಗೂ ಕೇಳಿ ಸೂಪರ್ ಹಿಟ್ ಸ್ಟೋರಿ Aira.